ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸಮಾನಾರ್ಥಕ ಪದಗಳು. ಒಂದು ಭಾಷೆಯಲ್ಲಿ ಒಂದು ಅರ್ಥವನ್ನು ಸೂಚಿಸುವ ಪದಗಳು, ಹಲವು ಪದಗಳು ಚಾಲ್ತಿಯಲ್ಲಿರ್ತವೆ. ಅಂದರೆ ಒಂದೇ ಅರ್ಥ ಬರೋ ಹಲವು ಪದಗಳಿರ್ತವೆ. ಅದು ಒಂದೇ ಒಂದೇ ಸಲ ಹಲವಾರು ಒಂದೇ ಅರ್ಥದ ಛಾಯೆಯನ್ನು ಅಥವಾ ಬಣ್ಣ ವ್ಯತ್ಯಾಸವನ್ನು ಸೂಚಿಸಲು ಇಂತಹ ಪದಗಳು ಸೃಷ್ಟಿಯಾಗಿರ್ತವೆ. ಆಯಾ ಭಾಷೆಯ ಶ್ರೀಮಂತಿಕೆಯನ್ನು, ಸೃಜನಶೀಲತೆಯನ್ನು ಸಾರುತ್ತವೆ. ಅನ್ಯ ಭಾಷೆಗಳ ಪದಗಳನ್ನು ಸಮಾನಾರ್ಥಕಗಳಾಗಿ ಬಳಸುವುದನ್ನು ಗಮನಿಸ್ಬೋದು. ಅಂದರೆ ಕನ್ನಡದಲ್ಲಿ ಅದೇ ರೀತಿ ಒಂದೇ ಅರ್ಥ ಕೊಡುವ ಹಲವಾರು ಪದಗಳು ಇದ್ದಾವೆ. ಅದರಲ್ಲಿ ನೋಡಬೇಕಾದ್ರೆ ತರಳ. ತರಳ ಅಂದರೆ ಬಾಲಕ, ಹುಡುಗ, ಕಿಶೋರ, ಕಂದ, ಮಗ, ಇವೆಲ್ಲ ಪದಗಳು ತರಳ ಅನ್ನೋ ಪದದ ಸಮಾನಾರ್ಥಕ ಪದಗಳು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಅರಸ. ಅರಸ ಅಂದರೆ ರಾಜ, ದೊರೆ, ಪ್ರಭು. ಹಿಂದಿನ ಕಾಲದಲ್ಲಿ ರಾಯ ಅಂತಿದ್ರು, ಚಕ್ರವರ್ತಿ ಅಂತಿದ್ರು, ನೃಪ ಅಂತಿದ್ರು, ಒಡೆಯ ಅಂತಿದ್ರು, ಅರಸ ಅಂತಿದ್ರು. ಇವೆಲ್ಲ ಸಮಾನಾರ್ಥಕ ಪದಗಳು. ಕಮಲ. ಕಮಲ ಅಂದರೆ ನೈದಿಲೆ, ಪದ್ಮಜ, ನೀರಜ, ಜಲಜ, ಪಂಕಜ, ಸರೋಜ, ತಾವರೆ. ಇದು ನೀರಲ್ಲಿರೋದ್ರಿಂದ ನೀರಜ, ಜಲಜ ಅಂತ ಎಲ್ಲ ಕರಿತಿದ್ರು ಕಮಲದ ಹೂವನ್ನು. ಕಾಂತಾರ ಅಂದರೆ ಅಡವಿ, ಕಾಡು, ಅರಣ್ಯ, ಕಾನನ, ವನ, ವಿಪಿನ, ಇವೆಲ್ಲ ಕಾಂತಾರ ಪದದ ಸಮಾನಾರ್ಥಕ ಪದಗಳು. ನಾವು ಈಗಿಂದ ಒಂದು ವರ್ಡ್ ಯೂಸ್ ಮಾಡೋದು ಧ್ವಜ ಅಂತ ಯೂಸ್ ಮಾಡ್ತೀವಿ. ಅದರ ಇನ್ನೊಂದು ಅರ್ಥ ಕೇತನ, ಬಾವುಟ, ಲಾಂಛನ, ಗುರಿ, ಇವೆಲ್ಲ ಕನ್ನಡದಲ್ಲಿ ಬರುವಂತಹ ವಿವಿಧ ಪದಗಳು. ಹಾಗೆ ಚಂದ್ರ ಅಂದ್ರೆ ನಾವು ಚಂದ್ರ ಅಂತ ಶಶಿ, ಸುಧಾಕರ ಅಂತ ನಮಗೆ ಗೊತ್ತಿತ್ತು. ಆದರೆ ಅದು ಇನ್ನೂ ಕೆಲವೊಂದು ಅಕ್ಷರ ಹೆಸರುಗಳಿವೆ. ಉಡುಪ, ಶಶಿ, ಸುಧಾಕರ, ರತ್ನಾಕರ, ತಿಂಗಳು, ರಜನೀಶ, ತಂಗದೀರ, ಇವೆಲ್ಲ ಚಂದ್ರ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟ್ ಬಂದ್ಬಿಟ್ಟು ಕಡಲ. ಕಡಲ ಪದದ ಸಮಾನಾರ್ಥಕಗಳು ಸಮುದ್ರ, ಜಡ, ಅಂಬುದಿ, ಜಲದಿ, ವಾರದಿ, ವನದಿ, ಶರದಿ, ಇವು ಕಡಲು ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟ್ ಬಂದ್ಬಿಟ್ಟು ಚರಣ. ಚರಣ ಅಂದರೆ ಪಂಕ್ತಿ, ಸಾಲು, ಪಾದ, ಅಡಿ, ಹೆಜ್ಜೆ, ಇವುಗಳಿಗೆಲ್ಲ ಸಮಾನಾರ್ಥಕ ಪದಗಳು ಅಂತ ಕರೀತಾರೆ ಚರಣ ಪದದ. ನೆಕ್ಸ್ಟ್ ಗಾಳಿ ಅಂದರೆ ಅನಿಲ, ವಾಯು, ಮಾರುತ, ಸಮೀರ, ಪಾವಮಾನ, ಇವೆಲ್ಲ ಗಾಳಿ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ತಾರೆ. ತಾರೆ ಅಂದರೆ ನಕ್ಷತ್ರ, ಉಡು, ಚುಕ್ಕಿ. ತಾರೆ ಮೀನ್ಸ್ ಚುಕ್ಕಿ, ಆಕಾಶದಲ್ಲಿರೋ ಚುಕ್ಕಿಗೆ ತಾರೆ ಅಂತಲೂ ಕರೀತಾರೆ. ಇದು ಸಮಾನಾರ್ಥಕ ಪದ. ಬಲ ಅಂದರೆ ಶಕ್ತಿ, ದಳ, ಪಡೆ, ಸೈನ್ಯ, ಇವೆಲ್ಲ ಬಲ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಭ್ರಮರ. ಭ್ರಮರ ಅಂದ್ರೆ ಭೃಂಗ, ದುಂಬಿ, ಮಧುಕರ, ಬಂಡೂಣಿ, ಮಧುಪ, ಪಿನಾಕ ಇವು ಭ್ರಮರ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಮೋಡ. ಮೋಡ ಅಂದರೆ ಮೇಘ, ಜಲದ, ನಿರದ, ಮುಗಿಲು ಇವೆಲ್ಲ ಮೋಡ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಮುಖ. ಮುಖ ಅಂದರೆ ಮೋರೆ, ಮೊಗ, ಆನನ, ವದನ ಮುಖ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಶತ್ರು. ನೆಕ್ಸ್ಟು ಶತ್ರು. ಶತ್ರು ಅಂದರೆ ವೈರ್ಯ, ಹಗೆ, ಅರಿ, ಇದಿರಾಳಿ, ರಿಪು, ವಿರೋಧಿ ಇವೆಲ್ಲ ಶತ್ರು ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಕತ್ತಲೆ. ಕತ್ತಲೆ ಅಂದರೆ ಥಮ, ಅಂಧಕಾರ, ತಿಮಿರ, ರಾತ್ರಿ, ಇರುಳು ಇವು ಸಮಾನಾರ್ಥಕ ಪದಗಳು. ನೆಕ್ಸ್ಟು ಪೋಳ್ತು. ಪೋಳ್ತು ಅನ್ನೋದು ಹಳಗನ್ನಡ ಪದ. ಇದಕ್ಕೆ ಕನ್ನಡದ ಸಮಾನಾರ್ಥಕ ಪದಗಳು ಯಾವುವು ಅಂದರೆ ಪೊತ್ತು. ಪೊತ್ತು ಮೀನ್ಸ್ ಹೊತ್ತು, ಸಮಯ, ಸೂರ್ಯ, ವೇಳೆ ಇವೆಲ್ಲ ಸಮಾನಾರ್ಥಕ ಪದಗಳು. ಆಕಾಶ. ನೆಕ್ಸ್ಟ್ ಆಕಾಶ ಅಂದರೆ ಆಗಸ, ಅಂಬರ, ಮುಗಿಲು, ಗಗನ, ವ್ಯೋಮ, ನಭ, ಅಂತರಿಕ್ಷ ಇವು ಸಮಾನಾರ್ಥಕ ಪದಗಳು. ನೆಕ್ಸ್ಟು ಕಾಯಕ. ಕಾಯಕ ಅಂದ್ರೆ ಕೆಲಸ, ಉದ್ಯೋಗ, ವೃತ್ತಿ, ದುಡಿಮೆ, ಕಸುಬು ಇವು ಕಾಯಕ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಲೋಕ ಅಂದ್ರೆ ಪ್ರಪಂಚ, ವಿಶ್ವ, ಭುವನ, ಜಗತ್ತು, ಭೂಮಿ ಇವು ಲೋಕ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಬಾಲೆ. ಬಾಲೆ ಅಂದರೆ ಹುಡುಗಿ, ಬಾಲಕಿ, ಕಿಶೋರಿ, ಪೋರಿ, ತರಳೆ ಇವು ಸಮಾನಾರ್ಥಕ ಪದಗಳು. ನೆಕ್ಸ್ಟು ಕುದುರೆ. ಕುದುರೆ ಅಂದರೆ ಅಶ್ವ, ತುರಗ, ಹಯ. ನೆಕ್ಸ್ಟು ವಸ್ತ್ರ. ವಸ್ತ್ರ ಅಂದರೆ ಬಟ್ಟೆ, ಅರಿವೆ. ಅಂದರೆ ಬಟ್ಟೆಗೆ ಅರಿವೆ ಅಂತವಲ್ಲ, ಅದೇ ಅದು ಸಮಾನಾರ್ಥಕ ಪದಗಳು. ನೆಕ್ಸ್ಟು ನಿಲ್ದಾಣ. ನಿಲ್ದಾಣ ಅಂದರೆ ನಿಲ್ಲುವ ಸ್ಥಳ, ತಂಗುದಾಣ, ನೆಲೆ, ನಿಲ್ಮನೆ, ಆಶ್ರಯ ಸ್ಥಾನ ಇವುಗಳು ನಿಲ್ದಾಣದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ನಾಯಿ. ನಾಯಿಗೆ ಏನೇನಂತಾರಪ್ಪ ಕನ್ನಡದಲ್ಲಿ ಇನ್ನೂ ಕೆಲವು ಶಬ್ದಗಳಂದರೆ ಶ್ವಾನ, ಶೂನಕ, ಕುನ್ನಿ ಇವೆಲ್ಲ ನಾಯಿಯ ಸಮಾನಾರ್ಥಕಗಳು. ನೆಕ್ಸ್ಟು ಯುದ್ಧ. ಯುದ್ಧ ಅಂದರೆ ರಣರಂಗ, ಕದನ, ಬವರ. ಮತ್ತೊಂದು ಇನ್ನೊಂದು ಹಳಗನ್ನಡ ಪದ ಯಾವುದಪ್ಪ ಅಂದ್ರೆ ಪಸದನ. ಪಸದನ ಅಂದರೆ ಶೃಂಗಾರ, ಅಲಂಕಾರ. ನಾವು ರೆಡಿ ಆಗೋದು ಅಂತೇವಲ್ಲ, ಮೇಕಪ್, ಅದಕ್ಕೆ ಹಳಗನ್ನಡದಲ್ಲಿ ಪಸದನ ಅಂತ ಕರೀತಾರೆ. ನೆಕ್ಸ್ಟು ಕಸವರ. ಕಸವರ ಅಂದ್ರೆ ಚಿನ್ನ, ಬಂಗಾರ, ಅಪರಂಜಿ. ನಾವೇನೀಗ ಗೋಲ್ಡ್ ಅಂತ ಕರಿತೀವಲ್ಲ, ಅದೇ ಅದರ ಪದದ ಅರ್ಥ ಸಮಾನಾರ್ಥಕ ಕಸವರ. ನೆಕ್ಸ್ಟು ಶ್ರೇಷ್ಠಿ. ಶ್ರೇಷ್ಠಿ ಅಂದರೆ ಶೆಟ್ಟಿ, ವ್ಯಾಪಾರಿ, ವ್ಯವಹಾರ ಹಸ್ತ, ಶೆಟ್ಟಿ, ಸೆಟ್ಟಿ. ಅಂದರೆ ಯಾವುದೇ ಒಂದು ವ್ಯಾಪಾರ ಮಾಡೋರಿಗೆ ಹಿಂದಿನ ಕಾಲದಲ್ಲಿ ಶ್ರೇಷ್ಠಿ ಅಂತ ಕರಿತಿದ್ರು. ಪಟ್ಟು ಸಮಾನಾರ್ಥಕ ಪದಗಳು ಯಾವಪ್ಪ ಅಂದರೆ ಬಿಗಿ ಹಿಡಿತ, ಉಪಾಯ, ತಂತ್ರ, ಹಿಡಿತ. ನೆಕ್ಸ್ಟ್ ಓಜ. ಓಜ ಮೀನ್ಸ್ ಶಿಕ್ಷಕ, ಉಪಾಧ್ಯಾಯ, ಗುರು, ಮಾರ್ಗದರ್ಶಕ. ಇವು ಸಮಾನಾರ್ಥಕ ಪದಗಳು. ನೆಕ್ಸ್ಟ್ ಕೊಳ. ಕೊಳ ಅಂದರೆ ದುಷ್ಟ, ಕ್ರೂರಿ, ನೀಚ, ಕೆಟ್ಟವ, ದುರ್ಮಾರ್ಗ. ನೆಕ್ಸ್ಟು ಹಾವು. ಹಾವುಗೆ ಹಲವಾರು ಸಮಾನಾರ್ಥಕಗಳದು. ಯಾವಪ್ಪ ಅಂದರೆ ಉರಗ, ಸರ್ಪ, ಫಣಿ, ನಾಗ, ಅಹಿ, ಭುಜಂಗ, ಪನ್ನಗ. ಇವು ಹಾವಿನ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಕಿಚ್ಚು. ಕಿಚ್ಚು ಅಂದರೆ ಬೆಂಕಿ, ಅಗ್ನಿ, ಚಿತೆ, ಉರಿ, ಪಾವಕ, ಹುತಾಶನ, ವಹ್ನಿ, ಅನಿಲ, ದರಾದರ. ಇವು ಸಮಾನಾರ್ಥಕ ಪದಗಳು. ನೆಕ್ಸ್ಟು ಪರ್ವತ. ಪರ್ವತ ಅಂದರೆ ಅಂದ್ರಿ, ಅದ್ರಿ, ಗಿರಿ, ಬೆಟ್ಟ, ಶೈಲ, ಅಚಲ, ಘಟ್ಟ, ನಗ, ಭೂಧರ. ಇವೆಲ್ಲ ಪರ್ವತ ಪದದ ಸಮಾನಾರ್ಥಕ ಪದಗಳು. ಶಿವ. ಶಿವನಿಗೆ ಏನೇನು ಇನ್ನೂ ಹಲವಾರು ಪದಗಳದಾವು. ಆದ್ರೆ ಕೆಲವೊಂದು ಯಾವಪ್ಪ ಅಂದ್ರೆ ಸಮಾನಾರ್ಥಕ ಪದಗಳು ಈಶ್ವರ, ಗಿರೀಶ, ತ್ರಿಶೂಲಿ, ಮುಕ್ಕಣ್ಣ, ಪಶುಪತಿ, ಜಗದೀಶ, ಪರಮಾತ್ಮ. ನೆಕ್ಸ್ಟ್ ಬಂದ್ಬಿಟ್ಟು ಸಮಾನಾರ್ಥಕ ಪದಗಳು ಇನ್ನೂ ಹಲವಾರು ಅದಾವು. ಯಾವಪ್ಪ ಅಂದರೆ ಮಗ. ಮಗ ಅಂದರೆ ಆತ್ಮಜ, ಅಣುಗ, ತನುಜ, ಕುವತ, ಕುಮಾರ, ಪುತ್ರ, ಸುತ, ಸ್ಕಂದ. ನೆಕ್ಸ್ಟು ಮಗ ಪದದ ಇವು ಸಮಾನಾರ್ಥಕ ಪದಗಳು. ನೆಕ್ಸ್ಟು ನಾದ. ನಾದ ಅಂದರೆ ಧ್ವನಿ, ಸ್ವನ, ಸ್ವರ, ಶಬ್ದ, ರವ. ಇವೆಲ್ಲ ನಾದ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ತನು. ತನು ಅಂದರೆ ಕಾಯಕ, ದೇಹ, ಶರೀರ, ಮೈ. ನೆಕ್ಸ್ಟು ದಾರಿ. ದಾರಿ ಅಂದರೆ ಮಾರ್ಗ, ರಸ್ತೆ, ಹಾದಿ, ಪಥ. ಇವು ದಾರಿ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ನಿಷಾದ. ನಿಷಾದ ಅಂದರೆ ಬೇಡ, ಕಿರಾತ, ಶಬರ, ಬೇಟೆಗಾರ. ಬೇಟೆಗಾರರಿಗೆ ಇನ್ನೊಂದು ಸಮಾನಾರ್ಥಕ ಪದ ನಿಷಾದ. ನೆಕ್ಸ್ಟು ಅಂಬು. ಅಂಬು ಅಂದರೆ ಬಾಣ, ಶರ, ಸರಳು, ಸಾಯಕ, ಕಣೆ. ಇವು ಅಂಬು ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಮತಿ. ಮತಿ ಅಂದರೆ ಬುದ್ಧಿ, ವಿವೇಕ, ಅರಿವು, ತಿಳುವಳಿಕೆ, ಜ್ಞಾನ ವಿಚಾರ. ನೆಕ್ಸ್ಟು ಮನ್ಮಥ. ಮನ್ಮಥ ಅಂದರೆ ಕಾಮ, ಮದನ, ಅನಂಗ, ಮನನಿಜ, ವ್ಯಾಮೋಹ. ಇವು ಮನ್ಮಥ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟು ಸಂಗ್ರಾಮ. ಸಂಗ್ರಾಮ ಅಂದರೆ ರಣರಂಗ, ಯುದ್ಧಭೂಮಿ, ಕಾಳಗ, ಕದನ, ಯುದ್ಧ. ಇವು ಸಂಗ್ರಾಮ ಪದದ ಸಮಾನಾರ್ಥಕ ಪದಗಳು. ಹೀಗೆ ಇನ್ನೂ ಹಲವಾರು ಪದಗಳಿಗೆ ಸಮಾನಾರ್ಥಕ ಪದಗಳು ಇವೆ. ಹೀಗೆ ಮುಂದಿನ ವ್ಯಾಕರಣ ಕ್ಲಾಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.